Hi friends, welcome back to my channel. ನಾನಿವತ್ತು ರಾಜಮುಡಿ ಅಕ್ಕಿಯಲ್ಲಿ ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಅದು ತುಂಬ ಹೆಲ್ತಿ ಬ್ರೇಕ್ಫಾಸ್ಟ್ ಅನ್ಬೋದು. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅಷ್ಟು ರುಚಿ ಇರುತ್ತದೆ. ತುಂಬ ಇಷ್ಟಪಟ್ಟು ತಿಂತೀರ ಮತ್ತು ಕಲ್ಲರು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವತ್ತು ರಾಜಮುಡಿ ಅಕ್ಕಿಯಲ್ಲಿ ಸೆಟ್ ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಆಲೂಗಡ್ಡೆ ಇಲ್ಲಿ ಪಲ್ಯ ಮಾಡೋದಕ್ಕೆ ಬೇಯಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಚಟ್ನಿಗೆ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ ನಾಲ್ಕು ತೊಗೊಂಡಿದ್ದೀನಿ, ಉಪ್ಪು ಸ್ವಲ್ಪ, ಕಡಲೆಪಪ್ಪು ಸ್ವಲ್ಪ, ಆಮೇಲೆ ಕರಿಬೇವಿನ ಪುಡಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಆಗಿದೆ. ಈಗ ತರಿ ತರಿಯಾಗಿದ್ದರೆ ಸಾಕು. ಈಗ ಆಲೂಗಡ್ಡೆ ಪಲ್ಯ ಒಗ್ಗರಣೆಗೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಆರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ತೊಗೊಳೋಣ. ಅದಕ್ಕೆ ಸಾಸಿವೆ ಹಾಕಿದ್ದೀನಿ, ಚಿಟಪಟ ಅಂತ ಇದೆ. ಈಗ ಜೀರಿಗೆ ಹಾಕೋಣ, ಅರಿಶಿನ ಸ್ವಲ್ಪ, ಕರಿಬೇವಿನ ಪುಡಿ ಸ್ವಲ್ಪ, ಆಮೇಲೆ ಕರಿ ಜೀರಿಗೆ ಪೌಡ್ರ್ ಸ್ವಲ್ಪ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ, ಟ್ರೈ ಮಾಡಿ ನೋಡಿ. ಆಮೇಲೆ ಉದ್ದಿನಬೇಳೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಇದೆಲ್ಲ ಕೊಯ್ಕೊಂಡು ಇಟ್ಕೊಂಡಿದ್ವಲ್ಲ ಈರುಳ್ಳಿ ಫಸ್ಟ್ಗೆ ಹಾಕ್ಬಿಡ್ತಾಯಿದ್ದೀನಿ. ಅದು ಹಾಕ್ಕೊಂಡ್ಮೇಲೆ ಈ ಹಸಿಮೆಣ್ಸಿನ್ಕಾಯಿ ಕೊಯ್ದು ಇಟ್ಕೊಂಡಿದ್ವಲ್ಲ ಅದನ್ನು ಅದ್ರ ಜೊತೆಗೇ ಹಾಕ್ಕೋಬೇಕು. ಲೈಟ್ ಬ್ರೌನ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಕಲಸಿ ಬೇಯಿಸ್ಕೋಬೇಕು. ಈರುಳ್ಳಿನ ಹಿಂಗೆ ಚೆನ್ನಾಗಿ ಕಲಿಸ್ತಾ ಇರಬೇಕು, ತಳ ಅಂಟದಿರಂಗೆ. ಈಗ ಮೊದಲೇ ಕಟ್ ಮಾಡಿರುವಂಥ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಹಸಿ ವಾಸನೆ ಹೋಗ್ಬೇಕು ಅದರಲ್ಲಿ. ಆವಾಗ ಘಮ್ ಅಂತ ವಾಸನೆ ಬರ್ತಿರುತ್ತೆ ನೋಡಿ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಆಲೂಗಡ್ಡೆ ಪಲ್ಯದಲ್ಲಿ ತುಂಬ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ಅದು ಕಪ್ಪು ಜೀರಿಗೆ ಮತ್ತು ಶುಂಠಿ. ಇವೆರಡು ತುಂಬ ಡೈಜೆಷನ್ಗೆ ಒಳ್ಳೆಯದು. ನೋಡಿ, ಶುಂಠಿ ಇಷ್ಟು ತೊಗೊತಾ ಇದ್ದೀನಿ. ಇದು ಚೆನ್ನಾಗಿ ಜಜ್ಕೊಂಬಿಟ್ಟು ಪೇಸ್ಟ್ ಥರ ಮಾಡ್ಕೋಬೇಕು. ಪೇಸ್ಟ್ ಥರ ಮಾಡಿಕೊಂಡು ಈ ಒಗ್ಗರಣೆಯಲ್ಲಿ ಹಾಕಿ ಗಮ್ ಅನ್ನೋವರೆಗೂ ಫ್ರೈ ಮಾಡಬೇಕು. ತುಂಬ ಒಳ್ಳೆಯದು ನೋಡಿ. ಇವೆರಡು ಇಂಗ್ರೀಡಿಯೆಂಟು ಸ್ಕಿಪ್ ಮಾಡಬೇಡಿ, ಯೂಸ್ ಮಾಡಿ. ನೋಡಿ, ಆಲೂಗಡ್ಡೆ ಬೆಂದಿದೆ. ಇದು ಚೆನ್ನಾಗಿ ಸಿಪ್ಪೆ ಹಿಂಗೆ ತೆಗೆದು ಎಲ್ಲ ಆಲೂಗಡ್ಡೆನೂ ಈ ಥರ ಸಿಪ್ಪೆ ತೆಗಿಬೇಕು ನಾವು ಕ್ಲೀನಾಗಿ. ನೋಡಿ, ಈ ಥರ ಪೂರ್ತಿ ಆಯ್ತು ಇದು ತೆಗೆದಿದ್ದು. ಇದನ್ನು ಹಿಂಗೆ ಕೈಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಪ್ಯಾನ್ಗೆ ಹಾಕ್ಕೊಂಬಿಡೋಣ. ಈಗೆಲ್ಲ ಹಾಕಿದ್ದೀನಿ ನೋಡಿ ಪ್ಯಾನ್ಗೆ. ಇದನ್ನು ಹಂಗೆ ಸ್ವಲ್ಪ ಬಿಸಿ ಮಾಡೋಣ. ಸ್ಟೌವ್ ಆನ್ ಮಾಡ್ದಿರೇ ಕಲಿಸ್ಕೊಂಬಿಡೋಣ ಪೂರ್ತಿ ಚೆನ್ನಾಗಿ. ಈಗ ಸ್ಟೌವ್ ಆನ್ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗಾದರೆ ಸಾಕು, ಮೊದಲೇ ಬೇಯಿಸಿರೋದ್ರಿಂದ ತುಂಬ ಬಿಸಿ ಮಾಡೋದೇನು ಬೇಡ. ಹಾಗೆ ಒಲೆ ಮೇಲೇ ಸ್ವಲ್ಪ ಹಂಗೆ ಕಲಿಸ್ತಾ ಇರಬೇಕು. ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ತಳ ಅಂಟದಿರ ಹಂಗೆ ನೋಡಿಕೊಂಡು ಕಲಿಸ್ತಾ ಇರಿ. ಒಂದು ಫೈವ್ ಮಿನಿಟ್ಸ್ ಆದರೆ ಸಾಕು. ಅದು ಚೆನ್ನಾಗಿ ಬೆಂದಿದೆಯಲ್ಲ ಮೊದಲೇ. ಈಗ ಪ್ಯಾನ್ ಇಟ್ಕೊಂಡಿದ್ದೀನಿ, ದೋಸೆ ಹಾಕೋಣ. ಸ್ವಲ್ಪ ಬೆಚ್ಚಗಾಗಿರೋ ನೋಡಿಕೊಂಡು. ನಾನು ರಾತ್ರಿಯೇ ದೋಸೆ ಹಿಟ್ಟು ಮಾಡಿ ಇಟ್ಕೊಂಡಿದ್ನಲ್ಲ ರಾಜಮುಡಿ ಅಕ್ಕಿದು, ಅದು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇದಕ್ಕೆ ನಾನು ಸೋಡಾ ಹಾಕಿಲ್ಲ, ಏನೂ ಇಲ್ಲ, ಹಂಗೆ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿ, ಈಗ ಹಾಕ್ತಿದ್ದೀನಿ, ರಾತ್ರಿ ಹಾಕಿಲ್ಲ ಉಪ್ಪು. ಒಂದು ಎರಡು ಎರಡೂವರೆ ಸ್ಪೂನ್ ಅಷ್ಟು ಉಪ್ಪು ಹಾಕ್ತೀನಿ. ನಿಮ್ಗೆ ಬೇಕು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡೂವರೆ ಸ್ಪೂನ್ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು ದೋಸೆ ಹಿಟ್ಟು. ದೋಸೆ ಹಾಕಬೇಕು ಅಂದಾಗ ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಹೆಂಚಿಗೆ ಬಿಸಿ ಆಗಿದೆ. ಈಗ ಒಂದು ಸ್ಪೂನ್ ಹಾಕಿದ್ದೀನಿ, ಎರಡು ಸ್ಪೂನ್ ಹಾಕ್ತೀನಿ ನಾನು. ಈ ಸೆಟ್ ದೋಸೆ ಚಿಕ್ಕದಾಗ ಹಾಕ್ತಾರೆ, ನಾನಿಲ್ಲಿ ಮೀಡಿಯಮ್ ಸೈಜ್ ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕು ಅಂದರೆ ಚಿಕ್ಕದಾಗಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಸರ್ಕಲ್ಲಾಗಿ ಮೀಡಿಯಮ್ ಸೈಜಲ್ಲಿ ಹಾಕ್ತಾಯಿದ್ದೀನಿ. ಈ ರಾಜಮುಡಿ ಅಕ್ಕಿ ತುಂಬ ಹೆಲ್ತ್ಗೆ ಒಳ್ಳೇದು ನೋಡಿ. ಈ ಶುಗರ್ ಪೇಷಂಟ್ ಇರ್ತಾರಲ್ಲ, ಅವರು ಬಿಳಿ ಅಕ್ಕಿ ತಿಂದರೆ ತುಂಬ ಡೇಂಜರು. ಇದಾದರೆ ಪರವಾಗಿಲ್ಲ, ರಾಜಮುಡಿ ಅಕ್ಕಿದು ಅಷ್ಟೊಂದು ಸ್ವೀಟ್ ಇರೋದಿಲ್ಲ, ಆದರೆ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ನೋಡಿ. ಸ್ವಲ್ಪ ಆಯಿಲ್ ಹಾಕಿದೆ, ನಿಮ್ಗೆ ಬೇಕು ಅಂದರೆ ತುಪ್ಪ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೋಲ್ ಆಗ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಅದಷ್ಟು ಅದೇ ಬೆಂದಿದೆ ನೋಡಿ. ಸೌಟಲ್ಲಿ ಎತ್ತುತ್ತಾ ಇದ್ದರೆ ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಕಡೆ ತಿರ್ಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಕಲರ್ ನೋಡಿ, ಕೆಂಪು ಕಲರ್, ಏನು ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕೇ ಇಲ್ಲ. ಆಗಿದೆ dosa, set dosa. Friends, set dosa ರೆಡಿಯಾಗಿದೆ. ಅದ್ರ ಜೊತೆಗೆ ಹೆಲ್ತಿ ಚಟ್ನಿ ಕೂಡ ರೆಡಿಯಾಗಿದೆ. ಕರಿಬೇವು ಪುಡಿ ಹಾಕಿ ಮಾಡಿರೋ ಚಟ್ನಿ ಟ್ರೈ ಮಾಡಿ, ತುಂಬ ಘಮ್ ಅಂತ ವಾಸನೆ ಬರುತ್ತೆ. ಮತ್ತು ಆಲೂಗಡ್ಡೆ ಪಲ್ಯ ಅದು ತುಂಬ ಚೆನ್ನಾಗಿರುತ್ತೆ ಇದ್ರ ಕಾಂಬಿನೇಷನು. ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ಹೆಲ್ತಿ ಬ್ರೇಕ್ಫಾಸ್ಟ್ ನಿಮಗೆ ಇಷ್ಟ ಆಗಿದ್ದರೆ please subscribe and like my channel. Thank you very.